Hello, hi friends, welcome back to our channel. ನಾನು Veena ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು ರೀ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಮೊಟ್ಟೆ ಗ್ರೇವಿ ಯಾವ ಥರ ಹಳ್ಳಿ ಸ್ಟೈಲಲ್ಲಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ ನೋಡ್ಕೊಂಬರೋಣ. ಈ ಥರ ರೆಡಿ ಆಗೈತೆ ನೋಡಿರಿ ಕರಿ. ಇದನ್ನು ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ ರೀ, ಬರ್ರಿ. ಈಗ ನೋಡಿರಿ, ನಾ ಸಣ್ಣದಾಗಿ ಎರಡು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು ರೀ. ಈಗ ಉಳ್ಳಾಗಡ್ಡಿ, ಸ್ವಲ್ಪ ಬೆಳ್ಳುಳ್ಳಿ, ಹಂಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಓಮ್ ಕಾಳು, ಹಸಿ ಶುಂಠಿ ಒಂದು 4 ಪೀಸ್ ರೀ. ಹಸಿ ಶುಂಠಿ, ಕೊತ್ತಂಬರಿನ ಹಾಕ್ಕೊಂಡು ನಾವು ಸಣ್ಣದಾಗಿ ಅದನ್ನು ರುಬ್ಕೋಬೇಕು ರೀ. ಪೂರ್ತಿ ನುಣ್ಣಗೆ ರುಬ್ಕೋಬೇಕು ರೀ ಅದನ್ನು. ಈಗ ನೋಡಿರಿ, ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡೇನಿ ರೀ ಅದನ್ನು. ನೋಡಿರಿ, ಈ ಥರ ರೆಡಿ ಆಗೈತೆ ನೋಡಿರಿ. ನಾನೀಗ ಮೊಟ್ಟೆನ ಕುದಿಸಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ. ನಾನು 5 ಮೊಟ್ಟೆನ ಕುದಿಸಿ ಅವನ್ನ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈಗ ನೋಡಿರಿ, ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಳತ್ತೀನಿ ರೀ. ಒಂದು 3ರಿಂದ 4 ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು ರೀ. ಹಂಗೆ ನಾನು ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಲ್ಲ ರೀ, ಅವನ್ನ ಹಾಕ್ಕೋತೀನಿ ರೀ. ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಉರಿಯಲ್ಲೇನ ಫ್ರೈ ಮಾಡ್ಕೋಬೇಕು ರೀ. ಪೂರ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗುವರೆಗೂ ನಾವು ಹಂಗೆ ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಕಲರು ಸ್ವಲ್ಪ ಬ್ರೌನ್ ಕಲರ್ ಬರುವರೆಗೂ ನಾವು ಉಳ್ಳಾಗಡ್ಡಿನ ಹಂಗೆ ನಾವು ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಕಲರು ಚೇಂಜ್ ಆಗ್ಬೇಕು ರೀ, ಅದು ಪೂರ ಬಾಡ್ಬೇಕು ರೀ. ನೋಡಿರಿ, ಈಗ ಆದಷ್ಟು ಉಳ್ಳಾಗಡ್ಡಿ ಫ್ರೈ ಆತ್ರಿ. ಈಗ ನಾನು ಒಂದೆರಡು ಟೊಮಾಟಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅವನ್ನು ಅದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಬೇಕು ರೀ. ಪೂರ ಟಮಾಟಿ ಮೆತ್ತಗಾಗುವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಈಗ ನೋಡಿರಿ, ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡಿರಿ. ಈಗ ಉಳ್ಳಾಗಡ್ಡಿ ಟಮಾಟಿ ಹಸಿ ಸ್ಮೆಲ್ ಎಲ್ಲ ಹೋಗಿ ಬಾಡೋ ತನಕ ಅವನ್ನ ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಈಗ ನೋಡಿರಿ, ಆದಷ್ಟು ಮೆತ್ತಗನ ಆಗ್ಯಾವ್ರಿ ಟಮಾಟಿ ಉಳ್ಳಾಗಡ್ಡಿ. ಇದು ಎಷ್ಟೊತ್ತು ಫ್ರೈ ಮಾಡ್ಕೊತೀವಿ ಅಷ್ಟು ಚಲೋ ರೀ ಅದು. ಈಗ ನೋಡಿರಿ, ನಾನು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೋತೀನಿ ರೀ.
ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕ್ರಿ. ನಾವು ಒಂದೊಂದು ಮಸಾಲೆ ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೋತೀನಿ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋತೀನಿ ರೀ. ಅದನ್ನು ಕೂಡ ಫ್ರೈ ಮಾಡ್ಕೋತೀನಿ ರೀ. ನಾನು ಕರೆಕ್ಟಾಗಿ ಕಾಣೋಂಗೆ ಒಂದೊಂದು ಒಂದೊಂದು ಮಸಾಲೆ ಹಾಕಿ ತೋರಿಸ್ತೀನಿ ರೀ. ನೀವು ನೋಡಿರಿ ಕರೆಕ್ಟಾಗಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಾ ಏನೇನು ಹಾಕಿದ್ದೆ ಅಂತ ನಿಮ್ಗೆ ಗೊತ್ತಾಕೈತೆ ರೀ. ಸ್ವಲ್ಪ ನೋಡಿರಿ, ಗರಂ ಮಸಾಲ ಹಾಕ್ಕೊಂಡೀನಿ ರೀ. ಯಾಕಂದರೆ ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ಗೊತ್ತಾಗಂಗಿಲ್ಲ ರೀ ಇದು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತೀನಿ ರೀ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಯ್ತು ನೋಡಿ. ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೋತೀನಿ ರೀ. ನಾವು ಅಷ್ಟು ಒಮ್ಮೆಗೆ ಹಾಕ್ಕೊಂಡ್ರೆ ನಿಮಗೆ ಗೊತ್ತಾಗಲ್ಲ ಅನ್ನೋದಕ್ಕೆ ಒಂದೊಂದು ಹಾಕಿ ತೋರ್ಸಾಕತ್ತೀನಿ ರೀ. ಸ್ವಲ್ಪ ಜೀರಾ ಪೌಡ್ರಿ. ನಾನು 5 ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕರಿ ಮಾಡ್ಕೊಳತ್ತೀನಿ ರೀ. ಈಗ ನೋಡಿರಿ, ನಾನು ಆಗಲೇನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನೆಲ್ಲ ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ತೀನಿ ರೀ. ನಾ ಏನೇನು ಹಾಕೀನಿ ಅಂತ ನಿಮ್ಗೆ ತೋರ್ಸೀನಿ ರೀ ಆಗಲೇನ. ಈಗ ನೋಡಿರಿ, ಇದನ್ನು ಅದ್ರೊಳಗೆ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಯಾಕೆ ಎಲ್ಲ ಹಸಿದು ಹಾಕಿದ್ರು ಹಾಕಿವಿ ಅನ್ನೋ ಸಂಬಂಧ ರೀ ಪೂರಾ ಫ್ರೈ ಆಗ್ಬೇಕು ರೀ. ಹಸಿ ವಾಸನೆ ಅಷ್ಟು ಹೋಗ್ಬೇಕು ರೀ ಅದು. ಯಾಕಂದ್ರೆ ನಾನು ಹಸಿ ಶುಂಠಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಂಗಾಗಿ ಹಸಿದ ಇರುತ್ತಲ್ಲ ರೀ, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ರೀ ಅದು. ಹೋಗುವರೆಗೂ ಹಂಗೆ ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಒಟ್ಟು ಕೈಯಾಡ್ಸೋದು ಬಿಡಬಾರ್ದು ರೀ. ಯಾಕಂದ್ರೆ ಕೈಯಾಡ್ಸೋದು ಬಿಟ್ರೆ ತಳ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ ರೀ. ಹಿಂಗಾಗಿ ಏಕ ನಾವು ಅದನ್ನು ತಿರುಗ್ಕೊತನ ಇರ್ಬೇಕು ರೀ. ಪೂರ್ಣ ಹಸಿ ಸ್ಮೆಲ್ ಅಷ್ಟು ಹೋಗ್ಬೇಕು ರೀ. ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಈಗ ನಾನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ರೀ. ಅವಾಗವಾಗ ಮಧ್ಯ ಮಧ್ಯಾಹ್ನ ನಾನು ಕಲಸೋದು ಮತ್ತು ಮುಚ್ಚಿಡೋದು, ಕಲಸೋದು ಮುಚ್ಚಿಡೋದು ಮಾಡ್ತೀನಿ ರೀ. ಯಾಕಂದ್ರೆ ತಳ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ ರೀ. ಅದನ್ನ ಅವಾಗವಾಗನ ನಾವು ತಿರುಗಾಡ್ಕೊತನ ಸ್ವಲ್ಪ ಹೊತ್ತು ಮುಚ್ಚಿಟ್ಕೋಬೇಕು ರೀ. ಈಗ ನೋಡಿರಿ, ನಾನು ಅದೇ ಜಾರನ್ನ ಸ್ವಲ್ಪ ತೊಳೆದು ನೀರು ಹಾಕ್ಕೋತೀನಿ ರೀ. ಯಾಕೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಗ್ರೇವಿ ಕರೆಕ್ಟಾಗಿ ಬರೋದು ರೀ. ನೀರು ಹಾಕ್ಕೋಬೇಕು ರೀ. ಅದಕ್ಕೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ನೀರು ಹಾಕ್ಕೋಬೇಕು ರೀ.
ಅದು ಎಣ್ಣೆ ಬಿಡುವರೆಗೂ ನಾವು ಕುದಿಸ್ತಾನೆ ಇರ್ಬೇಕು ರೀ. ಯಾಕಂದ್ರೆ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆತಂದ್ರೆ ಗ್ರೇವಿ ಕರೆಕ್ಟಾಗಿ ಆಗೈತೆ ಅಂತ ಗೊತ್ತಾಗತ್ತೆ ರೀ. ಈಗ ಮತ್ತೆ ನಾನು ಮುಚ್ಚಿಟ್ಟೀನಿ ರೀ. ಅವಾಗವಾಗನ ನಾನು ಸ್ವಲ್ಪ ಮುಚ್ಚಿದ್ದು ತೆಗಿಯೋದು, ಫ್ರೈ ಮಾಡೋದು, ಮತ್ತು ಹೊಳ್ಳಿ ಮುಚ್ಚಿಡೋದು ಮಾಡ್ತೀನಿ ರೀ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಬಿಡಾತೈತೆ ರೀ. ಇನ್ನೂ ಬಿಡ್ಬೇಕು ರೀ. ಮತ್ತು ಹೊಳ್ಳಿ ತಿರುಗಾಡಿ ಮತ್ತು ನಾನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ರೀ. ಈಗ ನೋಡಿರಿ, ಎಣ್ಣೆ ಯಾವ ಥರ ಬಿಟ್ಟೈತೆ ನೋಡಿರಿ. ಅದಕ್ಕೆ ಉಪ್ಪು ರುಚಿ ತಕ್ಕಷ್ಟು ನೋಡಿ ಹಾಕ್ಕೋಬೇಕು ರೀ. ಯಾಕಂದ್ರೆ ಈಗ ಹಾಕ್ಕೊಂಡು ಕರೆಕ್ಟಾಗಿ ಕಲಸ್ಕೋಬೇಕು ರೀ. ಆಮೇಲೆ ನಾವು ಮೊಟ್ಟೆ ಅದ್ರಾಗ ಹಾಕಿಂದ ಉಪ್ಪು ಹಾಕಿದ್ರೆ ಅದು ಕರೆಕ್ಟ್ ಮಿಕ್ಸ್ ಆಗಂಗಿಲ್ಲ ರೀ. ಅದಕ್ಕೆ ಗ್ರೇವ್ಯಾಗನ ನಾವು ಉಪ್ಪು ರುಚಿ ತಕ್ಕಷ್ಟು ನಾವು ಮಾಡಾಕತ್ತಿದ್ದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಎಣ್ಣೆ ಹೆಂಗೆ ಬಿಟ್ಟೈತೆ ನೋಡಿರಿ. ಅಂದ್ರೆ ಈಗ ಗ್ರೇವಿ ರೆಡಿ ಆಯ್ತು ಅಂತ ಅರ್ಥ ರೀ. ಎಣ್ಣೆಲ್ಲ ಬಿಡ್ತು, ಹಸಿ ವಾಸನೆ ಹೋಗಿ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗೈತೆ. ಈಗ ನೋಡಿರಿ, ನಾನು ಎಗ್ ಆಗಲೇನ ಕುದಿಸಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಅವನ್ನ ಅದ್ರೊಳಗೆ ಹಾಕ್ತೀನಿ ರೀ. ಒಂದೊಂದು ಒಂದೊಂದಾಗಿ ಗ್ರೇವ್ಯಾಗ ಇಡ್ತೀನಿ ರೀ. ಈಗ ನೋಡಿರಿ, ನಾನು ಮ್ಯಾಲೆಲ್ಲ ಗ್ರೇವಿನ ಸ್ವಲ್ಪ ಅದಕ್ಕೆ ಹಾಕ್ತೀನಿ ರೀ ಮ್ಯಾಲೆ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು like ಕೊಡಿ. ನಾನು ಇವತ್ತು ನಿಮ್ಗೆ ವಿಡಿಯೋ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಮ್ಯಾಲೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು 2 ನಿಮಿಷ ಮುಚ್ಚಿಡ್ತೀನಿ ರೀ ನಾನು. ಈಗ ನೋಡಿರಿ, ಈ ಥರ ರೆಡಿ ಆಗೈತೆ ನೋಡಿರಿ. ಇದನ್ನ ಒಳ್ಳೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ಹಾಕಿರುವಂಥ ವಿಡಿಯೋಕ್ಕೆ ನಿಮ್ಮದು ಒಂದು ರಿಪ್ಲೈ ಬಂದ್ರೆ ನನಗೆ ವಿಡಿಯೋ ಮಾಡಿ ಹಾಕಕ್ಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾ ಹಾಕಿರೋಂಥ ವಿಡಿಯೋಕ್ಕೆ ಒಂದು like, comment ತಪ್ಪದೆ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈಗ ನೋಡಿರಿ, ನಾನು ಎಗ್ ಗ್ರೇವಿ ರೆಡಿ ಆತ್ರಿ. ಒಂದು ಬೌಲ್ಗೆ ಹಾಕ್ಕೊಳತ್ತೀನಿ ನೋಡಿರಿ. ಗ್ರೇವಿ ಅತಿ ಅಳಕಾರ ನಮ್ಮ ಮನ್ಯಾಗ ಟೇಸ್ಟು ಬರಂಗಿಲ್ಲ, ಅಳಕ್ ಮಾಡಬೇಡ ಅಂತಾರೆ ಹುಡುಗರು. ಹಿಂಗಾಗಿ ನಾನು ಗ್ರೇವಿನ ಗಟ್ಟಿಯಾಗನ ಮಾಡ್ಕೊಂಡೀನಿ ರೀ. ಇದನ್ನು ಚಪಾತಿ ಜೋಡಿ ಇಲ್ಲಕ್ಕ ರೊಟ್ಟಿ ಜೋಡಿ ಯಾವ್ದು ಜೋಡಿ ಬೇಕಾದ್ರೂ ತಿನ್ಬೋದು ರೀ. ಜೊತೆಗೆ ಅನ್ನದಾಗನ ಹಾಕ್ಕೊಂಡು ಊಟ ಮಾಡ್ಬೋದು ರೀ. ಚಪಾತಿ ಮತ್ತು ರೊಟ್ಟ್ಯಾಗ ಟೇಸ್ಟು ಭಾಳ ಆಗತ್ತೆ ರೀ ತಿನ್ನಕ್ಕೆ. ಹಂಗೆ ನಾವು ಅನ್ನದೊಳಗೆ, ಬಿಸಿ ಅನ್ನದಾಗ ವೈಟ್ ಅನ್ನ ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಉಂಡ್ರೆ ರುಚಿ ಭಾಳ ಆಗತ್ತೆ ರೀ. ನಾ ಹಾಕಿರುವಂಥ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ.